ಹಾಡುಹಗಲೇ ಮನೆಯ ಕಳ್ಳತನ ಪ್ರಕರಣ ದಾಖಲಾದ ಕೇವಲ ಇಪ್ಪತ್ನಾಲ್ಕು ಗಂಟೆಯೊಳಗೆ ಆರೋಪಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಬಂಧಿಸಿದ ಪೊಲೀಸರು ಅವರಿಂದ ಐದು ಲಕ್ಷ ತೊಂಬತ್ತೆಂಟು ಸಾವಿರ ರೂಪಾಯಿ ಮೌಲ್ಯದ ಸೊತ್ತನ್ನು ವಶಪಡಿಸಿಕೊಳ್ಳಲಾಗಿದೆ. ದಾವಣಗೆರೆ ಜಿಲ್ಲೆಯ ದೊಡ್ಡಬಾತಿ ಗ್ರಾಮದ ಫಾತಿಮಾ ಕಳೆದ ಜೂನ್ ಮೂರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಸಮಯದಲ್ಲಿ ಮನೆಗೆ ಬೀಗ ಹಾಕಿಕೊಂಡು ಶುಂಠಿ ಬೆಳ್ಳುಳ್ಳಿ ಮಾರಲಿಕ್ಕೆ ಹರಿಹರಕ್ಕೆ ಹೋಗಿದ್ರು. ವ್ಯಾಪಾರ ಮುಗಿಸಿಕೊಂಡು ಅದೇ ದಿನ ರಾತ್ರಿ ಎಂಟು ಗಂಟೆಗೆ ಬಂದು ನೋಡಿದಾಗ ಮನೆಯ ಮುಂಭಾಗದ ಗೇಟು ಹಾಗೂ ಬಾಗಿಲಿನ ಬೀಗ ಒಡೆದ ಒಳ ಹೋದ ಕಳ್ಳರು ಮನೆಯ ತುಂಬ ಖಾರದ ಪುಡಿ ಎರಚಿ ರೂಮಿನಲ್ಲಿದ್ದ ಗಾಡ್ರೇಜ್ ಬೀಗ ಮುರಿದು ಲಾಕರ್ನಲ್ಲಿದ್ದ ಎಪ್ಪತ್ತೊಂದು ಗ್ರಾಂ ತೂಕದ ಬಂಗಾರದ ಆಭರಣಗಳು, ಎಪ್ಪತ್ತೈದು ಗ್ರಾಂ ಬೆಳ್ಳಿ ವಸ್ತುಗಳು ಮತ್ತು ಇಪ್ಪತ್ತು ಸಾವಿರದ ತೊಂಬತ್ತು ನೂರು ರೂಪಾಯಿಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ರು. ತಕ್ಷಣವೇ ಫಾತಿಮಾ ಮನೆಯಲ್ಲಾದ ಕಳ್ಳತನ ಕುರಿತು ದಾವಣಗೆರೆಯ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ ಗ್ರಾಮಾಂತರ ಠಾಣೆಯ ನಿರೀಕ್ಷಕ ಕಿರಣ್ ಕುಮಾರ್ ನೇತೃತ್ವದ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳ ತಂಡವು ಹಲವು ಆಯಾಮಗಳಲ್ಲಿ ತನಿಖೆ ನಡೆಸಿ ಫಾತಿಮಾಗೆ ಕೆಲ ಹಿಂದೆ ಪರಿಚಯವಾಗಿದ್ದ ಆರೋಪಿತನಾದ ಇಮ್ದಾದ್ ನಲವತ್ನಾಲ್ಕು ವರ್ಷ ಬಗ್ಗೆ ಅನುಮಾನ ಮೂಡಿತು. ಈತ ಹೊನ್ನಳ್ಳಿ ನಗರದ ಸೋಡಾ ವ್ಯಾಪಾರಿಯಾಗಿದ್ದ. ಸಂತೆಗಳಿಗೆ ಬರುತ್ತಿದ್ದ. ಠಾಣೆಗೆ ಕರೆತಂದು ವಿಚಾರ ಮಾಡಿದಾಗ ಆರೋಪಿತನು ತಾನು ಕಳ್ಳತನ ಮಾಡಿರೋ ವಿಚಾರವನ್ನು ಒಪ್ಪಿಕೊಂಡಿದ್ದಾನೆ. ಇನ್ನು ಬಂಧಿತರಿಂದ ಪ್ರಕರಣದಲ್ಲಿ ಕಳ್ಳತನವಾಗಿದ್ದ ಎಪ್ಪತ್ತೊಂದು ಗ್ರಾಮ ತೂಕದ ಬಂಗಾರದ ಆಭರಣಗಳು, ಎಪ್ಪತ್ತೈದು ಗ್ರಾಂ ಬೆಳ್ಳಿ ವಸ್ತುಗಳು, ಇಪ್ಪತ್ತು ಸಾವಿರದ ತೊಂಬತ್ತು ರೂಪಾಯಿ ನಗದು ಸೇರಿದಂತೆ ಕೃತ್ಯಕ್ಕೆ ಬಳಸಿದ ಐವತ್ತು ಸಾವಿರ ಬೆಲೆ ಬಾಳುವ ಸ್ಕೂಟರನ್ನು ವಶಕ್ಕೆ ಪಡೆದಿದ್ದಾರೆ.